ನಮಸ್ಕಾರ ಸ್ನೇಹಿತರೆ. KEA related ಏನು 708 ಪೋಸ್ಟ್ ಇದೆ, VAO, upcoming PSI ಎಲ್ಲದಕ್ಕೂ ಹೆಲ್ಪ್ ಆಗ್ತಕ್ಕಂಥ ಈ ಒಂದು ಸೀರೀಸ್ ಏನಿದೆ GK ಸರಣಿ. ಇವತ್ತು ಎರಡನೇ ವಿಡಿಯೋ ತೊಗೊಂಡಿದ್ದೀನಿ, ಕರ್ನಾಟಕದ ಇತಿಹಾಸ. ಪ್ರೀವಿಯಸ್ ಮಾಡಿರ್ತಕ್ಕಂಥ ವಿಡಿಯೋಸ್ಗಳು ನಮ್ಮದು ಬೇರೆ ಒಂದು ಪ್ಲೇಲಿಸ್ಟಲ್ಲಿ ಸಿಗುತ್ತೆ. ಮತ್ತೆ KAಗೋಸ್ಕರ ಹೊಸ ಪ್ಲೇಲಿಸ್ಟ್ ಮಾಡಿದ್ವಿ, ಪೇಪರ್ 1ಗೋಸ್ಕರ. ಈ ಒಂದು ರೀಸೆಂಟ್ ಎಕ್ಸಾಮ್ಸ್ಗಳು ಏನಾಗ್ತಾ ಇದೆ KA ಸಂಬಂಧಪಟ್ಟಂತೆ, ಆ್ಯಂಡ್ ಅಪ್ಕಮಿಂಗ್ VO ಆಗಿರ್ಬೋದು, PSI ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಈ ಒಂದು ಸಪ್ರೇಟ್ ಪ್ಲೇಲಿಸ್ಟು ಮಾಡಿರ್ತಕ್ಕಂಥದ್ದು. ಸೊ ಈ ಒಂದು ಸೀರೀಸ್ಗೆ ಸಪ್ರೇಟ್ ಪ್ಲೇಲಿಸ್ಟ್ ಮಾಡಿದ್ದೀವಿ, ಪೇಪರ್ 1 ಆ್ಯಂಡ್ ಪೇಪರ್ 2ಗೆ ಸಪ್ರೇಟ್ ಇರುತ್ತೆ. ಲಿಂಕ್ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರ್ತೀನಿ. ಹಾಗೆ ನಾವು ಮಾಡಿರ್ತಕ್ಕಂಥ ಪ್ರೀವಿಯಸ್ ವಿಡಿಯೋ ಸರಣಿಗಳ ಪ್ಲೇಲಿಸ್ಟ್ ಕೂಡ ತಾವು ನೋಡ್ಕೋಬೋದು. ಅಲ್ಲೂ ಕೂಡ ನಿಮಗೆ 100ಕ್ಕಿಂತ ಹೆಚ್ಚು ವಿಡಿಯೋ GK ಸರಣಿಗಳಿದೆ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಮಾಡಿದ್ವಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಅಥವಾ puneeth forum ಅಂತ ಸರ್ಚ್ ಮಾಡಿರುತ್ತೆ, ಸಿಂಬಲ್ ಎಲ್ಲ ಸಿಗುತ್ತೆ, ತಾವು ಜಾಯ್ನ್ ಆಗ್ಬೋದು. Okay, very good morning sir, ನಮಸ್ಕಾರ, welcome all, welcome. ಹಾಗಾದ್ರೆ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಸೊ ತುಂಬಾ ಚೆನ್ನಾಗಿದೆ. ಇವತ್ತು ಕರ್ನಾಟಕದ ಇತಿಹಾಸದ ಬಗ್ಗೆ ಒಂದಷ್ಟು ತುಂಬಾ ಕ್ವಶನ್ಸ್ ತಗೊಂಡಿದ್ದೀನಿ. KA pattern KL ಬಂದಿರತಕ್ಕಂಥ ಒಂದಷ್ಟು ಕ್ವಶನ್ಸ್ ಕೂಡ ಇದೆ. ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಓಕೆ, ಡಿಫಿಕಲ್ಟೀಸ್ ಇದು ತುಂಬಾ ಈಸಿ ಕ್ವಶನ್ಸ್ ಕೂಡ, ಎರಡು ಮಿಕ್ಸ್ಚರ್ ಆಫ್ ಕ್ವಶನ್ಸ್. ಎಕ್ಸಾಮ್ ಅಲ್ಲಿ ಯಾವಾಗಲೂ ಮಿಕ್ಸ್ಚರ್ ಆಫ್ ಕ್ವಶನ್ಸೇ ಬರ್ತಕ್ಕಂಥದ್ದು. Yes, welcome all, welcome, very good morning. Start ಮಾಡೋಣಾಗಾದ್ರೆ S ಬನ್ನಿ. ಈ ಕೆಳಗಿನ ಯಾವ ಶಾಸನದಿಂದ ವೀರಶರ್ಮನು ಮಯೂರ ಶರ್ಮನ ಅಜ್ಜನೆಂದು ತಿಳಿದು ಬರ್ತಾರೆ? ನೋಡಿ ಎಂತ ಕ್ವಶನ್ಸ್ ಕೇಳ್ತಾರೆ ಅಂತ. ಓಕೆ, ಯಾವ ನಾವು ನೋಡಿದೀವಿ ಈ ಶಾಸನ ಯಾವ ಡೈನೆಸ್ಟಿ ಅಥವಾ ಯಾವ ರಾಜಮನೆತನಕ್ಕೆ ಸಂಬಂಧಪಟ್ಟಿದ್ದು ಅಂತ ಕೇಳ್ತಾರೆ, ಅಥವಾ ಇದು ಏನಿದೆ ಈ ಶಾಸನದಲ್ಲಿ ಅಂತ ಕೇಳಿದ್ದನ್ನು ನೋಡಿದೀವಿ. ಆದ್ರೆ ಇಲ್ಲಿ ಉಲ್ಟಾ, ಅಂದ್ರೆ ಈ ಶಾಸನದಲ್ಲಿ ಏನಿದೆ ಅನ್ನೋದು ಕೊಟ್ಟು ಅದು ಯಾವ ಶಾಸನದಲ್ಲಿದೆ ಅಂತ. ತಾಳಗುಂದ, ಗುಡ್ನಾಪುರ, ಬನವಾಸಿ, ಹಲಸಿ. ನೋಡಿ ಇವೆಲ್ಲ ಕೂಡ ಒಬ್ಬರ ಒಂದು ಡೈನೆಸ್ಟಿಯ ಶಾಸನ. ಯಾರ್ದು? ಕದಂಬರದು, ಕದಂಬರ ಶಾಸನ. ಓಕೆ, ಕದಂಬರ ಶಾಸನಗಳಲ್ಲಿ ಎಸ್ಪೆಷಲಿ ಇದಿರ್ತಕ್ಕಂಥದ್ದು ಗುಡ್ನಾಪುರ ಶಾಸನದಲ್ಲಿ ನಾವು ನೋಡ್ತೀವಿ. ಓಕೆ, ವೀರಶರ್ಮನ ಮಯೂರಶರ್ಮನ ಅಜ್ಜನ ಅಂತ ತಿಳ್ತಕ್ಕಂಥ ಗುಡ್ನಾಪುರ. ಒಂದು ತಾಳಗುಂದಲು ಸ್ವಲ್ಪ ಬರುತ್ತೆ ಅದ್ರ ಬಗ್ಗೆ, ಬಟ್ ಗುಡ್ನಾಪುರ ಶಾಸನದಲ್ಲಿ ಕ್ಲಿಯರ್ ಆಗಿದೆ. ಮತ್ತೆ ಬನವಾಸಿ ಶಾಸನ ವೆರಿ ಇಂಪಾರ್ಟೆಂಟ್. ಕದಂಬರ ಬನವಾಸಿ ತುಂಬಾ ಫೇಮಸ್. ಏನಕ್ಕೆ ಕಮೆಂಟ್ ಮಾಡಿ ನೋಡೋಣ, ಹೇಳೋಣ ಏನೇನಿದೆ ಅಂತ ಇದ್ರ ಬಗ್ಗೆ ತಿಳಿಸ್ತೀನಿ. ಹಲಸಿ ಶಾಸನ ವೆರಿ ಇಂಪಾರ್ಟೆಂಟ್. ಬಿರೂರು ಶಾಸನ ಏನಿದೆ? ಬಿರೂರು ಶಾಸನ ಒಂದು ಪ್ರಮುಖವಾದ ಒಂದು ಲೈನ್ ಇದೆ, ಅದನ್ನ ಎಕ್ಸಾಮ್ ಪದೇ ಪದೇ ಬರುತ್ತೆ. ಹೇಳ್ತೀರಾ? ಕರ್ನಾಟಕದ ಒಂದು ಆಭರಣ ಅಂತ ಯಾವುದನ್ನ ಕರಿತೀವಿ? ಅದಿದೆ ಆ ಶಾಸನದಲ್ಲಿ. ಅದು ಯಾವ ಶಾಸನ, ಯಾವುದನ್ನ ಕರ್ನಾಟಕದ ಆಭರಣ, ಜೆವೆಲ್ ಆಫ್ ಕರ್ನಾಟಕ ಅಂತ ಮೆನ್ಷನ್ ಆಗಿದೆ ಆ ಶಾಸನದಲ್ಲಿ. ಬಿರೂರಿನ ಕಾಪರ್ ತಾಮ್ರ ಶಾಸನದಲ್ಲಿದೆ. ಯಾವ್ದು ನೋಡಿ, ಇವೆಲ್ಲ ವೆರಿ ಇಂಪಾರ್ಟೆಂಟ್. ಎಕ್ಸಾಮ್ ಅಲ್ಲಿ ಇಂಥ ಕ್ವಶನ್ಸ್ ಬರ್ತಕ್ಕಂಥದ್ದು. ಬನ್ನಿ ಡೀಟೇಲ್ ಡಿಸ್ಕಸ್ ಮಾಡೋಣ. ಸೊ ಗುಡ್ನಾಪುರ ಶಾಸನದಲ್ಲಿ ಏನಿದೆ ಸರ್, BR Gopal ಅವರು ಅದನ್ನ ಡಿಕೋಡ್ ಮಾಡ್ತಾರೆ. ಅಲ್ಲಿ grandfather preceptor of Veerasharma and his father was a Buddhishesha developed character of Kshatriya. Okay, Kshatriya ಅಂತಕ್ಕಂಥದ್ದು. ಇದರಲ್ಲಿ ನಮಗೆ ನಾವು ನೋಡ್ತಕ್ಕಂಥದ್ದು ಯಾರು ಅಂತಂದ್ರೆ ನಮ್ಮ ವೀರಶರ್ಮ ಮಯೂರ ಶರ್ಮ ಅಜ್ಜ ಅಂತಕ್ಕಂಥದ್ದು ಗೊತ್ತಾಗ್ತಕ್ಕಂಥದ್ದು ಒಂದು. ಇನ್ನು ತಾಳಗುಂದ ಶಾಸನ, ಇದು ಕೂಡ ಮಯೂರ ಶರ್ಮ ಕುಟುಂಬ ಸಾಮ್ರಾಜ್ಯದ ಬಗ್ಗೆ ಒಂದಷ್ಟು ಕೊಡ್ತಕ್ಕಂಥ ಶಾಸನ ಇದು. ವೆರಿ ಇಂಪಾರ್ಟೆಂಟ್ ಯಾವುದು ಅಂದ್ರೆ the inscription at Gudnapura was recorded during the reign of Kadamba ruler Ravi Varma. ನೋಡಿ, ಇದು ಇಂಪಾರ್ಟೆಂಟ್, ಇದನ್ನು ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಇದು ಬಿಟ್ರೆ ಹಲಸಿ ಶಾಸನ. ಹಲಸಿ ಶಾಸನದಲ್ಲಿ ಜಿನಾಲಯ ಮಾಡಿರತಕ್ಕಂಥದ್ರ ಬಗ್ಗೆ ಆಗಿರ್ಬೋದು. ಓಕೆ, ಬೇರೆ ಬೇರೆ ಸಂಘದ ಸಂತರಿಗೆ ಭೂಮಿಯನ್ನು ಕೊಟ್ಟಿರ್ತಕ್ಕಂಥ ಕೇಳ್ತಾನೆ ಅದನ್ನು ಕೂಡ. ರಾಜ್ ನೋಡಿ, ಹಲಸಿ ಶಾಸನ ಮೃಗೇಶ ವರ್ಮನ ರಾಜನ್ ತನ್ನ ತಂದೆ ನೆನಪಾಗಿ ಹಲಸಿನಲ್ಲಿ ಜಿನಾಲಯ ನಿರ್ಮಿಸ್ತಾನೆ. ಹಾಗೆ ಕುರ್ಚಕ ಸಂಘ ನಿರ್ಗಂಧಕ ಸಂತರಿಗೆ ಭೂಮಿಯನ್ನು ನೀಡ್ತಾನೆ ಅಂತ ಅದರಲ್ಲಿದೆ, ಕೇಳ್ಬೋದು ಇದನ್ನ. ಇದು ಬಿಟ್ರೆ ವೆರಿ ಇಂಪಾರ್ಟೆಂಟು ಬನವಾಸಿ ಶಾಸನ. ಬನವಾಸಿ ಶಾಸನ ಏನಿದೆ ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಏನಿದೆ ಹೇಳಿ ಅಲ್ಲಿ? ಪಲ್ಲವರನ್ನ ಸೋಲ್ಸ್ತಕ್ಕಂಥದ್ದು ಮೇನ್ ಇಂಪಾರ್ಟೆಂಟು. ಏನೋ ಪಲ್ಲವರನ್ನ ಸೋಲ್ಸ್ತಕ್ಕಂಥದ್ರ ಬಗ್ಗೆ ಅದೇ. Kadamba Kakutsa Varma and his son Shanti Varma and his son Mrigesha Varma ಅವ್ರ ಬಗ್ಗೆ ಇರ್ತಕ್ಕಂಥ ಶಾಸನ. It mention that Mrigesha Varma defeated Pallava. ನೋಡಿ, ಪ್ರಮುಖವಾದ ಕದಂಬರ ಶಾಸನ ಯಾವುದು? ತಾಳಗುಂದ, ಗುಡ್ನಾಪುರ, ಬಿರೂರು, ಶಿವಮೊಗ್ಗ, ಮುತ್ತೂರು, ಹೆಬ್ಬಟ್ಟ, ಚಂದ್ರವಳ್ಳಿ, ಹಲಸಿ, ಹಾಲ್ಮಿಡಿ. ಹಲ್ಮಿಡಿ ಬಗ್ಗೆ ಗೊತ್ತೇ ಇರತ್ತೆ, ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ ಹೋಗಲ್ಲ. ಮತ್ತೆ ಇಲ್ಲಿ ರಾಜಮನೆತನಲ್ಲಿ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ತ್ರಿಪರ್ವತ ಬ್ರಾಂಚ್ ಅಂತ ಇಲ್ಲೊಂದು ಮೆನ್ಷನ್ ಮಾಡಿದ್ದೀನಿ. ಅಂದ್ರೆ ಇಲ್ಲಿ ಕಾಕುತ್ಸವರ್ಮನ ಮಗ ಕೃಷ್ಣವರ್ಮ ಮತ್ತೆ ಏನೋ ಇವ್ರು ಬರ್ತಾರ ಮುಂದೆ, ಅವರು ತ್ರಿಪರ್ವತ ಅಂತಕ್ಕಂಥ ದಿನ ಧಾರವಾಡದ ಹತ್ರ ಅಥವಾ ನಾವು ಬೇರೆ ಒಂದು ರಾಜಧಾನಿಯಾಗಿ ಮಾಡಿಕೊಂಡು ಪಲ್ಲವರ ವಿರುದ್ಧ ಹೋರಾಡಕ್ಕೆ ಎರಡು ಬ್ರಾಂಚ್ಗಳನ್ನಾಗಿ ಮಾಡ್ತಾರೆ. ಹಂಗಾಗಿ ಆ ಥರ ಕರೀತಾರೆ. ತುಂಬಾ ಡೀಟೇಲ್ ಬೇಕಾಗಿಲ್ಲ. ಇಲ್ಲಿ ನಾನು ನಿಮಗೆ ಒಂದು ಇಂಪಾರ್ಟೆಂಟ್ ಏನ್ ಹೇಳಿದೆ, ಕರ್ನಾಟಕದ ದೇಶದ ಆಭರಣ, ಕರ್ನಾಟಕ ಅಂತ ಇದೆ, ಕರ್ನಾಟಕ ಅಂತಿಲ್ಲ, Karnataka. Okay, jewel of Karnataka, Karnataka state ಅಥವಾ ನೇಷನ್ ಅಂತ ಇರ್ತಕ್ಕಂಥದ್ದು ಬಿರೂರು ತಾಮ್ರ ಶಾಸನ. ಯಾವುದನ್ನ ಕರೀತಾರೆ ಅಂತ ಹೇಳಿ ನೋಡಿ, ಬಿರೂರು ಫಲಕ ಶಾಸನದಲ್ಲಿ ಬನವಾಸಿಯನ್ನು ಕರ್ನಾಟಕ ದೇಶದ ಆಭರಣ ಅಂತ ಕರೀತಕ್ಕಂಥದ್ದು. ಓಕೆ, ನೋಡಿ, ಇದನ್ನೆಲ್ಲ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಸೊ ಸ್ವಲ್ಪ ಡೀಟೇಲ್ ಆಗಿ ಹೇಳಿದ್ದೀನಿ, ಇದನ್ನ ಒಂದ್ಸಲ ನೋಡ್ಕೊಳ್ಳಿ. ನೆಕ್ಸ್ಟ್ ಬರ್ತಾನೆ, ಮೈಸೂರಿನ ಆಧುನೀಕರಣವನ್ನು ಮೈಸೂರಿನ ಒಡೆಯರಲ್ಲಿ ಒಬ್ಬರು ಪ್ರಾರಂಭಿಸಿದ್ರು, ಹೌದು ಎಂಬುದಾಗಿ ಹೇಳಲಾಗುತ್ತೆ. ಸರಿಯಾದ ಉತ್ತರವನ್ನು ಗುರುತಿಸಿ. ನೋಡಿ, ಆಧುನೀಕರಣ ಬೇರೆ, ಓಕೆ, ಅವರ ಕಾಲದಲ್ಲಿ ತುಂಬಾ ಪೀಕಲ್ಲಿ ಇರೋದು ಬೇರೆ. ಅಂದ್ರೆ ಏನೋ ಪೀಕಲ್ಲಿ ಇದ್ದಿದ್ದು ಅವರ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು, ಸುಭಿಕ್ಷೆಗಳಾಗಿರ್ಬೋದು, that is different. ಯಾರದು? ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇದು ಆಧುನೀಕರಣ ಪ್ರಾರಂಭಿಸಿದವರು ಯಾರು ಅಂತ ಇವ್ರ ಬಗ್ಗೆ ತುಂಬಾನೇ ಇರ್ಬೇಕು ನಿಮ್ಗೆ. ಏನೇನಿದೆ ಇವ್ರ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ಗೊತ್ತಿರ್, ಪದೇ ಪದೇ ಕೇಳ್ತಾ ಇರ್ತಾನೆ. ಸಿಂಪಲ್ ಆಗಿ ಹೇಳ್ತೀನಿ ನಾನು, ನೀವು ಇದು ಹೇಳಿದ ತಕ್ಷಣ ನೀವೇ ಹೇಳ್ಬಿಡ್ತೀರ. ನವಕೋಟಿ ನಾರಾಯಣ, ನವಕೋಟಿ ನಾರಾಯಣ ಅಂತ ಕೂಡ ಕರೀತಾರೆ. ಇವರು ಬೆಂಗಳೂರನ್ನ ಕರೀತಾರೆ. ಇವತ್ತಿನ ಬೆಂಗಳೂರು ನಮ್ಮಲ್ಲಿ ಮೈಸೂರು ಒಡೆಯರಲ್ಲಿ ಇರ್ಬೇಕಾದ್ರೆ ಪ್ರಮುಖ ಅಂಶ ಯಾರೋ ಮೊಘಲರ ಕೈಯಿಂದ ದುಡ್ಡು ಕೊಟ್ಟು ಕರೀತಾರೆ. ಎಷ್ಟು? 3 ಲಕ್ಷ ವರಹ ಅನ್ಕೋತೀನಿ ಅಲ್ವಾ? ಯಾರವರು? ಚಿಕ್ಕ ದೇವರಾಜ ಒಡೆಯರ್. ಇವ್ರ ಬಗ್ಗೆ ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್. ಇವ್ರನ್ನ ಆಧುನೀಕರಣ ಪ್ರಾರಂಭ ಮಾಡಿದವರು ಯಾರು ಅಂತ ಮೊಘಲ್ ಎಂಪರರ್ ಇವರಿಗೆ ಟ್ರಿಬ್ಯೂಟ್ ಕೊಡ್ತಾರೆ ಅವ್ರಿಗೆ. ಓಕೆ, ಯಾಕಂದ್ರೆ ಆ ಕಾಲದಲ್ಲಿ ಮೈಸೂರು ರಾಜ್ಯದಲ್ಲಿ ಮಿಲಿಟರಿ ಆಡಳಿತ ಶಕ್ತಿ ಬಲಪಡಿಸ್ತಕ್ಕಂಥದ್ದು, ಮತ್ತೆ ಬೆಂಗಳೂರು ಮೊಘಲರಿಂದ ಪಡ್ಕೊಳ್ತಕ್ಕಂಥದ್ದು, ಸಾಹಿತ್ಯ, ಶಿಕ್ಷಣಕ್ಕೆ, ವಾಸ್ತುಶಿಲ್ಪಕ್ಕೆ ಒಂದು ರೀತಿ ಬೇರೆಯಾದ ಟಚ್ ನ ಕೊಡ್ತಕ್ಕಂಥವ್ರು ಅವರು. ನವಕೋಟಿ ನಾರಾಯಣ ಅಂತಕ್ಕಂಥದ್ದು ಕೂಡ ಇವಾಗ ಚಿಕ್ಕದೇವರಾಜರಿಗೆ ಬಿರುದಿರುತ್ತೆ. ಯಾಕಂದ್ರೆ ಆಡಳಿತದಲ್ಲಿ ಅಪಾರ ಸಂಪತ್ತಿದು ಇರ್ತಾರೆ ತಂದ್ರು ಅವರು, ಕಠಿಣ ತೆರಿಗೆ ಸಂಗ್ರಹಣೆ ಮಾಡಿದ್ರು. ಓಕೆ, ಮತ್ತೆ ಇವು ಪ್ರಮುಖವಾಗಿ ಇವರು ಧರ್ಮ ಸಹಿಷ್ಣುರು. ಓಕೆ, ಯಾರು? ಚಿಕ್ಕದೇವರಾಜ ಒಡೆಯರ್. ವಿವಿಧ ಧರ್ಮಗಳ ನಡುವೆ ಸಾಮರಸ್ಯನ ಬೆಳೆಸ್ತಾರೆ. ಓಕೆ, ಮತ್ತೆ ಇವರ ಕಾಲದಲ್ಲಿ ಪ್ರಮುಖವಾಗಿ ಬೆಂಗಳೂರನ್ನು ಮೊಘಲ ಯಾರಿಂದ ಔರಂಗಜೇಬನ 3 ಲಕ್ಷ ವರಹಗಳಿಗೆ ರೂಪಾಯಿಗಳಿಗೆ ಖರೀದಿ ಮಾಡ್ತಾರೆ ಮತ್ತು ಮರಾಠರ ವಿರುದ್ಧ ರಕ್ಷಣೆ ನೀಡ್ತಾರೆ. ಓಕೆ, ಮತ್ತೆ ಅಷ್ಟಾಂಗ ಕಚೇರಿ ಅಥವಾ ಅಠಾರ ಕಚೇರಿ, ಅಠಾರ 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 ಅಂದ್ರೆ 80, ಹಿಂದಿಲ್ ಅಠಾರ, ಕನ್ನಡದಲ್ಲಿ 18 ಅಲ್ವಾ? ಈ ತರ ಒಂದು ಇಲಾಖೆಗಳನ್ನ, ಕಚೇರಿ ಇಲಾಖೆಗಳನ್ನ ಅವರು ತರ್ತಕ್ಕಂಥದ್ದು, ಕೃಷಿ ವ್ಯಾಪಾರಕ್ಕೆ ಹೆಚ್ಚು ಉತ್ತೇಜನ ಕೊಡ್ತಕ್ಕಂಥದ್ದು. ಹಾಗೆ ಇವರು ಪ್ರಮುಖವಾಗಿ ವಾಸ್ತುಶಿಲ್ಪ, ನಾನು ಆಲ್ರೆಡಿ ಹೇಳಿದೆ, ವಾಸ್ತುಶಿಲ್ಪ ಮತ್ತೆ ಒಂದು ಸಂಸ್ಕೃತಿ ಸಾಹಿತ್ಯ ಅಂತೇನಿದೆ, ನರಸಿಂಹಸ್ವಾಮಿ ದೇವಾಲಯ, ಕೋಟೆ ವೆಂಕಟರಾಮ ದೇವಾಲಯ ಮುಂತಾದಗಳನ್ನು ಇವರು ನಿರ್ಮಿಸ್ತಾರೆ. ಇದು ಕೂಡ ಎಕ್ಸಾಮಲ್ಲಿ ಬಂದಿದೆ, ಈ ದೇವಾಲಯ ಯಾರು ನಿರ್ಮಿಸಿದ್ರು ಅಂತ. ಓಕೆ, ವೆರಿ ಇಂಪಾರ್ಟೆಂಟ್, ಇವ್ರ ಬಗ್ಗೆ ಗೊತ್ತಿರಲಿ. ಫೈನ್ ಸರ್, ನೆಕ್ಸ್ಟ್ ಹೋಗ್ತೀನಿ. ನೋಡಿ, ಇದು ಕರೆಂಟ್ ಅಫೇರ್ ರಿಲೇಟೆಡ್ ಕೂಡ ಎಕ್ಸಾಮ್ ಅಲ್ಲಿ ಕರೆಂಟ್ ಅಫೇರ್ ನ ತಗೊಂಡು ನಿಮಗೆ ಸ್ಟ್ಯಾಟಿಕ್ ಪೋರ್ಷನ್ಸ್ ಅಲ್ಲಿ ಹೆಂಗ್ ಬರುತ್ತೆ ಅಂತ. ಈಗ ನೋಡಿ, ಇದು ಸಿಂಪಲ್. 17ರಿಂದ 19ನೇ ಶತಮಾನವರೆಗೆ 12 ಐತಿಹಾಸಿಕ ಕೋಟೆಗಳ ಜಾಲವಾದ ಮರಾಠ ಮಿಲಿಟರಿ ಪ್ರದೇಶಗಳನ್ನು ಆಫ್ ಇಂಡಿಯಾವನ್ನು ಯುನೆಸ್ಕೋ ಅಂದ್ರೆ 12 historical fort of Maratha military landscape ಅದನ್ನ ಯುನೆಸ್ಕೋಗೆ ಸೇರಿಸಿದ್ದಾರೆ. ಇದು ಎಷ್ಟನೇದು ಹೇಳಿ ಸರ್, ಇದು ಎಷ್ಟನೇದು ಇದು? ಅದನ್ನೇ ಕೇಳಿರೋದಿಲ್ಲಿ. ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ಗೆ ಭಾರತನ ಸೇರಿಸಿರ್ತಕ್ಕಂಥ ಈ ಒಂದು ಪ್ಲೇಸ್ ಏನಿದೆ, 12 ಫೋರ್ಟ್ಗಳು, ಕೋಟೆಗಳು, ಇದ್ರಲ್ಲಿ 12 ಎಲ್ಲಿದೆ ಅದು ಗೊತ್ತಿರಬೇಕು, ಎಲ್ಲಿದೆ ಅದು ಗೊತ್ತಿರಬೇಕು, ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಒಟ್ಟು ಈಗ 44 ಇದೆ. 12 ಎಲ್ಲಿದೆ? 12, 11 ನಿಮಗೆ ಮಹಾರಾಷ್ಟ್ರದಲ್ಲಿ ಬರುತ್ತೆ, ಮಹಾರಾಷ್ಟ್ರ. ಇನ್ನೊಂದೆಲ್ಲ ಬರುತ್ತೆ? ಕರ್ನಾಟಕದಲ್ಲ ಅಲ್ಲ, ತಮಿಳುನಾಡಲ್ಲಿ ಬರುತ್ತೆ. ಓಕೆ, ಗೊತ್ತಿರಲಿ. ಸೊ ಒಟ್ಟು 44 ಒಂದ್ ಕಡೆ ನೋಡಿ. ಎಕ್ಸಾಮ್ ಅಲ್ಲಿ ಅವನೇನ್ ಮಾಡ್ತಾನೆ, ಬೇಕಾದ್ರೆ ಮರಾಠರ ಬಗ್ಗೆ ಕೇಳಬಹುದು, ಇತಿಹಾಸ ನಾನು ಹೇಳ್ತಾ ಇರೋದು. ಮರಾಠರ ಬಗ್ಗೆ ಕೇಳಲಿಲ್ವಾ? ಈಗ ಯುನೆಸ್ಕೋ ನೋಡಿ, ಸಿಂಪಲ್, ಇಲ್ಲಿ ಯುನೆಸ್ಕೋ ಬಗ್ಗೆ ಕೇಳಿದೆ. ಒಟ್ಟು 44 ಯಾವ್ದಿದೆ ತಿಳ್ಕೊಳ್ಳಿ. ಕರ್ನಾಟಕದಲ್ಲಿ ಯಾವ್ದಿದೆ ಹೇಳಿ? Group of monuments of Hampi, Pattadakal, ಮತ್ತೆ ಸೇಕ್ರೆಡ್ ಎನ್ಸೆಂಬಲ್ಸ್ ಆಫ್ ಹೊಯ್ಸಳ, ಹೊಯ್ಸಳದ ಸ್ಥಳಗಳು ಯಾವ್ದ್ಯಾವ್ದು? ಬೇಲೂರು, ಹಳೆಬೀಡು, ಮತ್ತೆ ಇನ್ನೊಂದು ಯಾವ್ದು ಅದ್ರ ಬಗ್ಗೆ ಕ್ವಶನ್ ತಗೋತೀನಿ, ಅದ್ರ ಮೇಲೆ ಡಿಸ್ಕಸ್ ಮಾಡೋಣ. ಸೊ ಇಲ್ಲಿ ಏನ್ ಮಾಡ್ತಾನೆ ಅಂದ್ರೆ ನಿಮಗೆ ಎಕ್ಸಾಮ್ ಅಲ್ಲಿ ಸ್ಟ್ಯಾಟಿಕ್ ಪೋರ್ಷನ್ ಇಂದ ನಿಮ್ಗೆ ಹೆಂಗ್ ಕೇಳ್ಬೋದು ಇತಿಹಾಸದಲ್ಲಿ ಈ ಕರೆಂಟ್ ಅಫೇರ್ ಇಟ್ಕೊಂಡು ಒಂದು ಮರಾಠರ ಬಗ್ಗೆ ಕೇಳ್ಬೋದು, ಕ್ವಶನ್ಸ್ ಬರ್ಬೋದು ಎಕ್ಸಾಮ್ ಅಲ್ಲಿ. ಓಕೆ, ಅದ್ ಮುಂದೆ ತಗೊಳ್ಳೋಣ, ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಮರಾಠರ ಬಗ್ಗೆ ಡೀಟೇಲ್ ಆಗಿ ತಗೋಬೇಕು. ಇನ್ನು ಅದು ಬಿಟ್ರೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕದಲ್ಲಿ ಎಷ್ಟಿದೆ ಅದು ಕರೆಂಟ್ ಅಫೇರ್ ಆಯ್ತು. ಅದರಲ್ಲಿ ಇತ್ತೀಚೆಗೆ ಆಗಿರ್ತಕ್ಕಂಥದ್ದು ಯಾವುದು? ಹೊಯ್ಸಳರು, 1 or 2 years ಬ್ಯಾಕಲ್ಲಿ ಆಗಿರ್ತಕ್ಕಂಥದ್ದು. ಸೊ ಹೊಯ್ಸಳರ ಬಗ್ಗೆ ಕ್ವಶನ್ಸ್ ಬರ್ಬೋದು.
ಸೊ ಹೊಯ್ಸಳರ ಬಗ್ಗೆ ಏನ್ ಬರುತ್ತೆ ನೋಡಿ, ಬೇಲೂರು ಚೆನ್ನಕೇಶವ ದೇವಾಲಯ ಲಕ್ಷಣಗಳನ್ನು ಗುರುತಿಸಿ ಅಂತ ಕೇಳಬಹುದು, ಹಳೇಬೀಡು ಕೇಳಬಹುದು, ಬೇಲೂರು ಯಾವ ನದಿಯ ದಂಡೆಯಲ್ಲಿದೆ ಕೇಳಬಹುದು, ಹಳೇಬೀಡು ಯಾವ, ಇನ್ನೊಂದು ಯಾವ್ದು ಸರ್ ಸೋಮನಾಥೇಶ್ವರ, ಸೋಮನಾಥ್ ಬರುತ್ತೆ ಅಲ್ವಾ, ಕೇಶವ ನಂತ ಒಂದು ಟೆಂಪಲ್ ಇರ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಕೇಳ್ಬೋದು, ಯಾವ ನದಿ ದಂಡೆಯಲ್ಲಿದೆ ಅಂತ ಕೇಳ್ಬೋದು, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಸ್ಟ್ಯಾಟಿಕ್ ಪೋರ್ಷನ್ ನೋಡಿ ಈ ತರ ಕೇಳ್ಬೋದು. ನೋಡಿ ಇದು ಬೇಲೂರು ಚೆನ್ನಕೇಶವ ದೇವಾಲಯ ಲಕ್ಷಣ ಏನು, ಗೋಪುರದಿಂದ ಹೊಂದಿದ ದೇವಾಲಯ ಇದು, ದೇವಾಲಯಕ್ಕೆ ಪಿರಮಿಡ್ ಆಕೃತಿ ವಿಮಾನ ಇದೆ, ಜಗಲಿ ಮೇಲೆ ನಿರ್ಮಾಣವಾಗಿದೆ. ಹೌದು ಸರ್. ಏನಿದೆ ಸರ್ ಹೊಯ್ಸಳರ ಕಾಲದ, ಹೊಯ್ಸಳ ಅಂದ ತಕ್ಷಣ ನಮ್ಗೆ ಏನ್ ಬರಬೇಕು, ವೇಸರ ಶೈಲಿ ಅಂತೀವಿ. ವೇಸರ ಶೈಲಿ, ವೇಸರ ಶೈಲಿ ಅಂದ್ರೇನು, ನಾಗರ ಶೈಲಿ ಪ್ಲಸ್ ದ್ರಾವಿಡ ಮಿಕ್ಸ್ ಅಂತೀವಿ. ಸೊ ಇದು ಎಲ್ಲ ಕರೆಕ್ಟು, ಎಲ್ಲ ಕೂಡ correct, all A B C are correct. So first ಅದರ ಲಕ್ಷಣಗಳು ತಿಳ್ಕೊಳ್ಳಿ, ಒಂದೊಂದ್ಸಲ ಎಕ್ಸಾಮಲ್ಲಿ ಕೇಳ್ತೀನಿ, ಮುಂದೆ ಅದಕ್ಕೆ ರಿಲೇಟೆಡ್ ಒಂದು ಕ್ವಶನ್ ತಗೊಂಡಿದ್ದೀನಿ. ಓಕೆ ನೋಡಿ, ನಾಗರ ಸ್ಟೈಲಿ ಅಂದ್ರೆ ನಿಮಗೆ ದ್ರಾವಿಡ ಇದೆರಡು ಮಿಕ್ಸ್ಡ್ ವೇಸರ. ಯಾಕಂದ್ರೆ ನಮಗೆ ಈ ರೀತಿ ಕೂಡ ನೋಡ್ತೀವಿ, ಮೇಲ್ಗಡೆ ನಾವು ಈ ರೀತಿ ಛತ್ರಿ ಆಕಾರದ ಕೂಡ ನೋಡ್ತೀವಿ. Okay, so very important. So ಇಲ್ಲಿ ನೋಡಿ ಸದರನ್ ಟೈಪು, ಇಲ್ಲಿ ಏನಿರುತ್ತೆ ನಮ್ಮ ಸದರನ್ ಟೈಪು ಒಂದು ಚೌಕಾಕಾರದಲ್ಲಿ ಇರ್ತದೆ ಅಲ್ವಾ. ಯೂಶಲಿ ನಮ್ದು ಒಂದು ಔಟರ್ ಬೌಂಡ್ ಇರುತ್ತೆ, ಕೊಳ ಇರುತ್ತೆ, ಅದು ಇನ್ಸೈಡ್ ಆರು ಇರ್ಬೋದು ಅಥವಾ ಇದು ನಿಯರ್ ಬೈ ಔಟ್ಸೈಡ್ ಆರು ಇರ್ಬೋದು. ಮತ್ತೆ ಪ್ರದಕ್ಷಿಣೆ, ನಾವು ದೇವರ ಗುಡಿಯನ್ನು ಪ್ರದಕ್ಷಿಣೆ ಮಾಡ್ತೀವಿ ಹಿಂಗೆ, ಇಲ್ಲಿ ಪ್ರದಕ್ಷಿಣೆ ದೇವರ ಗುಡಿ ಒಳಗನೆ ಪ್ರದಕ್ಷಿಣೆ ಮಾಡ್ತೀವಿ. ಆದ್ರೆ ನಿಮ್ಗೆ ನಾಗರ ಸ್ಟೈಲ್ ಹಂಗೆ ಕೇಳಲ್ಲ, ನೀವು ದೇವಸ್ಥಾನ ಹೊರಗಡೆ ಇದನ್ನ ಸ್ಟಾರ್ ಆಕಾರದ, ಸ್ಟಾರ್ ನಕ್ಷತ್ರ ಆಕಾರದ ಒಂದು ಹೈ ಲೆವೆಲ್ ಒಂದು ಏನೋ ಸ್ಟ್ಯಾಂಡ್ ರೀತಿ ಇರುತ್ತೆ. ಓಕೆ, ಅದ್ರ ಮೇಲೆ ಕಟ್ತಕ್ಕಂಥದ್ದು ಅವರು ಟೆಂಪಲ್ನ. ಮತ್ತೆ ಅಲ್ಲಿ ನಿಮಗೆ ಮೂರು ರೀತಿ ಈ ತರ ಗೊಮ್ಮಟಗಳು, ನಮ್ದ್ರಲ್ಲಿ ಒಂದೇ ಬರುತ್ತೆ ಗರ್ಭಗುಡಿ ಮೇಲ್ಗಡೆ ಗೋಪುರ ಒಂದೇ, ಅವ್ರದ್ದು ಹಂಗಲ್ಲ, ಇಲ್ಲಿ ನಿಮ್ಗೆ ಎರಡು ಮೂರು ಈ ತರ ಮಧ್ಯ ಮಧ್ಯೆ ಒಂದು ಸಣ್ಣ ಸಣ್ಣದು ಮುಂದೆ ಬರುತ್ತೆ. ಮತ್ತೆ ಇಲ್ಲಿ ನಿಮ್ಗೆ ಗರ್ಭಗುಡಿ ಸುತ್ತ ಸುತ್ತಕ್ಕಾಗಲ್ಲ, ದೇವಸ್ಥಾನ ಫುಲ್ ಸುತ್ತ ಸುತ್ತಬೇಕು, ಅರ್ಥ ಆಗ್ತಿದಿಲ್ಲ. ಶಿಖರ ಇರುತ್ತೆ, ಆಕ್ಸಿಸ್ ಮುಂಡಿ ಅಂತೀವಿ, ಅಮಲಕ ಅಂತ ಕರಿತೀವಿ ಇದನ್ನ. ಸೊ ಈ ತರ ಇರ್ತಕ್ಕಂಥದ್ದು ನಾಗರ ಶೈಲಿ ಇದು. ಸೊ ನಮ್ಮ ಇದು ಆಮೇಲೆ ಇದು ಒಂದು ಅದರ ಒಂದು ಕಲೆ ಮತ್ತು ಸಂಸ್ಕೃತಿಗೆ ಆಗೋಯ್ತು. ಇನ್ನೇನ್ ಕೇಳ್ತಾನೆ ಪ್ರಮುಖವಾಗಿ, ಈಗ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ಇದು ಕೂಡ ನಾಮಿನೇಟ್ ಇರ್ತಕ್ಕಂಥ ಲಿಸ್ಟ್ ಅಲ್ಲಿ ಇರ್ತಕ್ಕಂಥದ್ದು ಕರ್ನಾಟಕದಿಂದ. ಸೊ ಇಲ್ಲಿ ಚನ್ನಕೇಶವ ದೇವಾಲಯ ಏನಿದೆ, ಯಾವ ದೇವಾಲಯ ಇದು? ವಿಜಯನಾರಾಯಣ ದೇವಾಲಯ. ನೋಡಿ ಯಾವ ದೇವರಿಗೆ ಸಂಬಂಧಪಟ್ಟಿದೆ ಅಂತ ಕೇಳ್ಬೋದು. ಮತ್ತೆ ಯಾವ ನದಿ ಇದು? ಹೇಮಾವತಿ ನದಿ ಉಪನದಿ ಯಗಚಿ ನದಿಯ ಒಂದು ದಡದಲ್ಲಿ ಇರ್ತಕ್ಕಂಥದ್ದು. ಓಕೆ, ರಾಜ ವಿಷ್ಣುವರ್ಧನ ಒಂದು ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಇನ್ನು ಹೊಯ್ಸಳೇಶ್ವರ ದೇವಾಲಯ ಬಂದು ಶಿವನಿಗೆ ಇರ್ತಕ್ಕಂಥ ಒಂದು ದೇವಾಲಯ. ಓಕೆ, ಇದು ದ್ವಾರ ಸಮುದ್ರ ತೊಟ್ಟಿಯ ದಡದಲ್ಲಿ ಇರ್ತಕ್ಕಂಥದ್ದು. ಹೊಯ್ಸಳ ರಾಜ ವಿಷ್ಣುವರ್ಧನ ಆಳ್ವಿಕೆಯಲ್ಲಿ ಇದನ್ನು ನಿರ್ಮಿಸಲಾಯಿತು. ನೋಡಿದ್ರ, ಇವೆಲ್ಲ ಇನ್ಫಾರ್ಮೇಶನ್ಸ್ ಗೊತ್ತಿರ್ಬೇಕು ನಿಮ್ಗೆ. ಕರೆಂಟ್ ಅಫೇರ್, ಸ್ಟ್ಯಾಟಿಕ್ ಎರಡು ಗೊತ್ತಿರಬೇಕು. ಕೇಶವ ದೇವಾಲಯ ಕರ್ನಾಟಕದ ಸೋಮನಾಥಪುರದಲ್ಲಿರ್ತಕ್ಕ ಕಾವೇರಿ ನದಿಯ ದಂಡೆಯಲ್ಲಿ ಇರ್ತಕ್ಕಂಥ ಒಂದು ದೇವಾಲಯ. ಇದು ವೈಷ್ಣವ ದೇವಾಲಯ ಆಗಿದೆ. ಇಲ್ಲಿ ಹೊಯ್ಸಳ ರಾಜ ನರಸಿಂಹ ಮೂರನೇ ದಂಡನಾಯಕನ ಸೋಮನಾಥ ಇದನ್ನ ನಿರ್ಮಿಸ್ತಾನೆ, ಅವನ ಕಾಲದಲ್ಲಿ ಆಗಿರೋದು. ನಕ್ಷತ್ರಾಕಾರದ ವೇದಿಕೆ ನೋಡಿ, ಇದೇ ಹೇಳಿದ್ ನಾನು, ಈ ತರ ಇರುತ್ತೆ. Okay, usually.
ಫೈನ್ ಸರ್, ಅರ್ಥ ಆಗಿದೆ ಅನ್ಕೋತೀನಿ. ನಾನು ನೆಕ್ಸ್ಟ್ ಬರ್ತೀನಿ. ಇದು ಕರೆಂಟ್ ಅಫೇರ್ ನೋಡಿ, ಕರೆಂಟ್ ಅಫೇರ್ ರಿಲೇಟೆಡ್ ಬರುತ್ತೆ ಎಕ್ಸಾಮ್ ಅಲ್ಲಿ. ಏನಿದು? ಭಾರತದ 7 ನೈಸರ್ಗಿಕ ಪರಂಪರೆ ತಾಣಗಳನ್ನ ಡೆಕ್ಕನ್ ಟ್ರ್ಯಾಪ್ ಅಂತ ಮಹಾರಾಷ್ಟ್ರದಲ್ಲಿದೆ. ಮೇಘಾಲಯದಲ್ಲಿರತಕ್ಕ ಗುಹಾ ವ್ಯವಸ್ಥೆ ಅಂದ್ರೆ ಗುಹಾ ಕ್ಲಿಪ್ಸ್ ಅಂತ ಕರಿತೀವಿ, ಅಂದ್ರೆ ಗುಹಾಂತರ ಅಂತೀವಲ್ಲ ಹಂಗೆ. ವರ್ಕಲಾ ಬಂಡೆಗಳು ಕೇರಳದಲ್ಲಿರ್ತಕ್ಕಂಥದ್ದು, ಸೆಂಟ್ ಮೇರಿಸ್ ದ್ವೀಪ ಕರ್ನಾಟಕದಲ್ಲಿರ್ತಕ್ಕಂಥದ್ದು, ನಾಗಬೆಟ್ಟ ಒಫಿಯೋಲೈಟ್ ನಾಗಾಲ್ಯಾಂಡಲ್ಲಿ ಇರ್ತಕ್ಕಂಥದ್ದು, ಎರ್ರಾಮಟ್ಟಿ ದಿಬ್ಬಲು ಅಂತಕ್ಕಂಥ ಒಂದು ದಿಬ್ಬ ಬೆಟ್ಟ, ಅದು ಗುಡ್ಡ, ಓಕೆ, ತಿರುಮಲ ಬೆಟ್ಟ ಆಂಧ್ರ ಪ್ರದೇಶ. ಇವನ್ನೆಲ್ಲ ಯುನೆಸ್ಕೋದ ತಾತ್ಕಾಲಿಕ ಪಟ್ಟಿಗೆ ಸೇರಿಸಲಾಗಿದೆ, ಅಂದ್ರೆ ಯುನೆಸ್ಕೋ ಟೆಂಟೇಟಿವ್ ಲಿಸ್ಟ್ಗೆ ಸೇರಿಸಲಾಗಿದೆ. ಒಟ್ಟು 7. ಒಟ್ಟು ಟೆಂಟೇಟಿವ್ ಲಿಸ್ಟ್ ಅಲ್ಲಿ ಎಷ್ಟಿದೆ ಅಂತ ಕೇಳಿದ್ದೀನಿ. ಒಟ್ಟು ಯುನೆಸ್ಕೋ ತಾತ್ಕಾಲಿಕ ನೋಡಿ, ಪರ್ಮನೆಂಟ್ 44 ಇದೆ. ಟೆಂಟೇಟಿವ್ ಅಂದ್ರೇನು? ಫಸ್ಟ್ ಟೆಂಟೇಟಿವ್ ಲಿಸ್ಟ್ ಅಲ್ಲಿ ಇರೋದು, ಆಮೇಲೆ ಪರ್ಮನೆಂಟ್ ಬರ್ತಕ್ಕಂಥದ್ದು. ಟೆಂಟೇಟಿವ್ ಅಂದ್ರೆ ಇವತ್ತರ ನಾಳೆದು ಪರ್ಮನೆಂಟ್ ಬರುತ್ತೆ ಅಂತ ಅರ್ಥ. ತಾತ್ಕಾಲಿಕ ಪಟ್ಟಿಯಲ್ಲಿ ಈಗ 7 ಸೇರಿಸಲಾಗಿದೆ. ಒಟ್ಟು ತಾತ್ಕಾಲಿಕ ಪಟ್ಟಿ 69 ಇದೆ ಸ್ನೇಹಿತರೆ. ಅದರಲ್ಲಿ 69ರಲ್ಲಿ 49 ನ್ಯಾಚುರಲ್ ಇದೆ, 17 ಕಲ್ಚರ್ ಇದೆ, 17 ನ್ಯಾಚುರಲ್ ಇದೆ, 3 ಮಿಕ್ಸ್ಡ್ ಹೆರಿಟೇಜ್ ಪ್ರಾಪರ್ಟೀಸ್ ನಾವು ನೋಡ್ಬೋದು. ಓಕೆ, ಇದು ಕೂಡ ಗೊತ್ತಿರಲಿ. ಸೊ ನೋಡಿ, ಇದು ಕರೆಂಟ್ ಅಫೇರ್ ಕೂಡ ನಾನು ಕವರ್ ಮಾಡ್ತಾ ಇದ್ದೀನಿ. This is a mixture of current affair. ಮತ್ತೆ ಇತ್ತೀಚೆಗೆ ನಾನು 44 ಅಂತ ಹೇಳ್ಬಿಟ್ಟೆ, ಅದರಲ್ಲಿ ಕಲ್ಚರಲ್ ಯಾವುದು ನ್ಯಾಚುರಲ್ ಯಾವ್ದು ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಸ್ವಾಭಾವಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಇರ್ತಕ್ಕಂತಹ ಸ್ಥಳಗಳು ಯುನೆಸ್ಕೋ 44 ವರ್ಲ್ಡ್ ಹೆರಿಟೇಜ್ ಸೆಟ್ ಕೊಟ್ಟಿದ್ದೀನಿ. ಇತ್ತೀಚಿನದ್ ನೋಡ್ಕೊಳ್ಳಿ, 43, 44ನೇದು ಯಾವ್ದು ಅಂತ ಇದೆ. 42ನೇದು ನೋಡಿ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು, 41ನೇದು ಯಾವುದು, 42, 43 ಅಸ್ಸಾಮಲ್ಲಿರ್ತಕ್ಕಂಥ ಮೊಯ್ಡಮ್ಸ್ ಅಂತ ಕರಿತೀವಿ, ಒಂದು ಅಹೋಮ್ ಡೈನೆಸ್ಟಿ ಸೇರಿರ್ತಕ್ಕಂಥ ಒಂದು ಸಮಾಧಿ ರೀತಿ ಇರತಕ್ಕಂಥದ್ದು. ಓಕೆ, ಸೊ ಇದನ್ನು ದಯವಿಟ್ಟು ತಿಳ್ಕೊಳ್ಳಿ. ಫೈನ್, ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. This is ನಾನು ಅದಕ್ಕೆ ಹೇಳೋದು, ಈ ಸೀರೀಸ್ ಇದೆಯಲ್ಲ ನಿಮಗೆ current affair static, current affair ಇದೆ, ಅದನ್ನು ಕವರ್ ಮಾಡೋಣ, ಅದ್ರ ರಿಲೇಟೆಡ್ ಸ್ಟಾಟಿಕ್ ಏನು ಬರುತ್ತೆ ಅದು ಕವರ್ ಮಾಡೋಣ. ಓಕೆ, ಈಗ ನೋಡಿ, ಸೊ ಅದೇ ರೀತಿ ಇದೊಂದು ಸಿಂಪಲ್ ನೋಡಿ, ಇದು ಕೂಡ ಇದೊಂಥರ ಅದೇ kind of different question. This is very important question. Once again KL ಬಂದಿರೋ ಕ್ವಶನ್ ಇದು ಕೂಡ ನೋಡಿ. ಸರಿಯಾದ ಹೇಳಿಕೆಯನ್ನು ಗುರುತಿಸಬೇಕು. ಬಾದಾಮಿ ಚಾಲುಕ್ಯರ ಗಳಗನಾಥ ದೇವಾಲಯ ನಾಗರ ಶೈಲಿ ಇದೆ, ವಿರೂಪಾಕ್ಷ ಮಂದಿರ ದ್ರಾವಿಡ ಶೈಲಿ ಇದೆ. ಎಷ್ಟು ಸರಿ ಇದು ತಪ್ಪು ಹೇಳಿ ನೋಡೋಣ. ಇದು ನಾನು ಅದೇ ಇದನ್ನ ನೀವು ನೋಡಿದ್ರೆ ಓಕೆ, ಇದನ್ನು ಈಸಿಯಾಗಿ ಆನ್ಸರ್ ಮಾಡಬಹುದು. ನಾನು ಫಿಗರ್ ತೋರಿಸಿದ ನೀವು ಆನ್ಸರ್ ಮಾಡ್ತೀರಾ. ವಿರೂಪಾಕ್ಷ ಅಂದ್ರೆ ಹಂಪಿ ಅನ್ಕೋಬೇಡಿ ಇದನ್ನ, it is not Hampi, it is a Pattadakal, ಪಟ್ಟದ ಕಲ್ಲಲ್ಲಿ ಇರ್ತಕ್ಕಂಥದ್ದು. ನೋಡಿ, ಇದು ಚಾಲುಕ್ಯರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್. ಓಕೆ, ವಿಜಯನಗರಕ್ಕೆ ಸಂಬಂಧಪಟ್ಟಿರೋ ಕ್ವಶನ್, ವಿಜಯನಗರ ಸಾಮ್ರಾಜ್ಯ ಅಲ್ಲ, ಯಾರು ಸರ್? ಚಾಲುಕ್ಯ ಸಾಮ್ರಾಜ್ಯ. ಓಕೆ, ಬಾದಾಮಿ ಚಾಲುಕ್ಯರ ಗಳಗನಾಥ ದೇವಾಲಯ ಎಲ್ಲಿ ಬರುತ್ತೆ? ಹಾವೇರಿ ಹತ್ರ ಬರುತ್ತೆ ಅನ್ಕೋತೀನಿ, if I'm not wrong. ನೋಡಿ, ಇದು ಗಳಗನಾಥ ಯಾವ ತರ ಇದೆ ನೋಡೋಕೆ? ಇದು ವೇಸರ ಅಥವಾ ನಾವು ನಗರ ಶೈಲಿ ತರ ಇದೆ ಅಲ್ವಾ? ಓಕೆ, ನಗರ ಶೈಲಿ ತರದ ವೇಸರನೂ ಅಲ್ಲ ಇದು. ಓಕೆ, ಒಂದು ಸಪ್ರೇಟ್ ಆಗಿ ಇದಿಲ್ಲ, ಯಾವುದೋ ಒಂದು ಕ್ಲೋಸ್ಡ್ ಇದಿಲ್ಲ. ಸೊ ಇಲ್ಲಿ ಹೊರಗಡೆ ಸುತ್ತಬೇಕು. So it is completely it is ಯಾವ ರೀತಿ ಇದೆ, ನಗರ ಶೈಲಿಲೇ ಇದೆ. ಇದು ನೋಡಿ, this is called ನಾವೇನಂತ ಕರಿತೀವಿ, ಮಲ್ಲಿಕಾರ್ಜುನ ವಿರೂಪಾಕ್ಷ ಟೆಂಪಲ್ ಪಟ್ಟದಕಲ್ಲು. ಇದು ಯಾವ ತರ ಇದೆ ನೋಡಿ, ಇದು ಕಂಪ್ಲೀಟ್ಲಿ it is ದ್ರಾವಿಡ ಶೈಲಿ ಇದೆ ಅಲ್ವಾ? ಸೊ ಇಲ್ಲಿ ಯಾವ್ದು ಹಂಗಾರೆ ಸರಿ? ಎರಡೂ ಕೂಡ ಸರಿ ಆನ್ಸರು. ಓಕೆ, ಎರಡೂ ಕೂಡ ಸರಿ ಆನ್ಸರು.
ಅರ್ಥ ಆಗ್ತಿದೆಯಲ್ಲ? ಸೊ ನಾನು ಅದಕ್ಕೆ ನೀವು ಫೋಟೋ ಅಂದ್ರೆ ನೀವು ದೇವಸ್ಥಾನಗಳನ್ನ ಯಾವಾಗಲೂ ರಿಲೇಟೆಡ್ ಓದಿದ್ರೆ, ನೀವು ದೇವಾಲಯಗಳ ಬಗ್ಗೆ ಓದಿದ್ರೆ ಆ ದೇವಾಲಯಗಳನ್ನ ಫೋಟೋಗಳನ್ನ ಚೆಕ್ ಮಾಡಿ. ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿಲ್ಲ, ನಿಮ್ಮ ನೋಟ್ಸಲ್ಲಿಲ್ಲ ಅಂದ್ರೆ ಗೂಗಲಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ಹೆಂಗಿದೆ ಯಾವ ಥರ ಇದೆ ಅಂತ. ಸೊ ಈ ಥರ ಕ್ವಶನ್ಸ್ ಬರ್ತವೆ. ಯಾವಾಗಲೂ ಅಷ್ಟೇ ಕಲೆ ಸಂಸ್ಕೃತಿನ ಬರೀ ಹಾಗೆ ಓದಬೇಡಿ. ಅದು ಡ್ಯಾನ್ಸ್ ಫಾರ್ಮ್ ಆಗಲಿ, ಮ್ಯೂಸಿಕ್ ಫಾರ್ಮ್ ಆಗಲಿ, ಅಥವಾ ಈ ಥರ ನಮಗೆ ಟೆಂಪಲ್ ಫಾರ್ಮ್ ಆಗಲಿ, ಏನೇ ಕೇಳಿದ್ರು ನೀವು ಅದರದ್ದು ಇಮೇಜ್ಗಳು ತಲೆಯಲ್ಲಿದ್ರೆ ನಿಮಗೆ ನೆನಪಲ್ಲಿರುತ್ತೆ. ನೀವು ನೋಡಿದ ತಕ್ಷಣ ಯಾವುದೇ ರೀತಿ ಕ್ವಶನ್ಸ್ ಬಂದರೆ ಆನ್ಸರ್ ಮಾಡಿ. ಫೈನ್. ಸೊ ನೆಕ್ಸ್ಟ್ ಬನ್ನಿ, ಸಿಂಪಲ್ ಆದ ಕ್ವಶನ್ ನೋಡಿ, ಸಿಂಪಲ್ ಆಗು ಬರುತ್ತೆ ಈ ಥರ. ಸಮಾಜದ ಎಲ್ಲ ವರ್ಗಗಳು ಹಾಗೂ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಅಗತ್ಯವನ್ನು ಮನಗಂಡ ಮೈಸೂರು ಮಹಾರಾಜರು ಅದಕ್ಕಾಗಿ ಒಂದು ಸಮಿತಿ ನಿಯೋಜಿಸಿದರು. ಅದು ಯಾವುದು ನೋಡಿ, ಸಾಮಾಜಿಕ ನ್ಯಾಯ ಅಂದ್ರೆ ಮೀಸಲಾತಿ. ನೋಡಿ, ಮೀಸಲಾತಿ ಬಗ್ಗೆ ಹೊಡೆದಾತಿದಿ ಆಗಿನ ಕಾಲದಲ್ಲೇ ಮಹಾರಾಜರ ಮೀಸಲಾತಿ ಕೊಟ್ಟಿದ್ರು, ಇನ್ಕ್ಲೂಡಿಂಗ್ ಮುಸ್ಲಿಂ, ಇನ್ಕ್ಲೂಡಿಂಗ್ ಯಾರೋ ಇವ್ರಿಗೆ ಒಕ್ಕಲಿಗ, ಇವ್ರಿಗೆ ಲಿಂಗಾಯತ್ ಎಲ್ಲರೂ ಕೊಟ್ಟಿದ್ರು ಅವರು ಮೀಸಲಾತಿ. ಓಕೆ, ಎಷ್ಟು 75% 80% ಮೀಸಲಾತಿನೇ ಆವಾಗ ಹೇಳಿದ್ರು. ಯಾವ ಸರ್? ಜಸ್ಟಿಸ್ ಲೆಸ್ಲಿ ಮಿಲ್ಲರ್ ಸಮಿತಿ, ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್. ಓಕೆ, ವೆಂಕಟಸ್ವಾಮಿ ಸಮಿತಿನೂ ಕೂಡ, ಇವೆಲ್ಲ ಸಮಿತಿ ಕೂಡ ಇಂಪಾರ್ಟೆಂಟ್. ಇದೆಲ್ಲ ನಾವು ಇತ್ತೀಚೆಗೆ ಲಾಸ್ಟ್ ಇಯರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಸಂಬಂಧಪಟ್ಟಂತ ಎಕ್ಸಾಮ್ಸ್ ಏನಾಯ್ತು ಅವಾಗ ತುಂಬಾ ಡೀಟೇಲ್ ಆಗಿ ಮಾಡಿದೀವಿ. ಸೊ ಅಷ್ಟಾಗಿ ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಕ್ಕೆ ಹೋಗಲ್ಲ ಇಲ್ಲಿ. ಸೊ ವೆರಿ ಇಂಪಾರ್ಟೆಂಟ್ ಅಂತ ಏನು ಅಂದ್ರೆ sir Leslie Miller, okay, chief judge of Mysuru ಅವಾಗ ಆ ಟೈಮಲ್ಲಿ ರಿಸರ್ವೇಷನ್ಗೆ ಸಂಬಂಧಪಟ್ಟಂತೆ 75% ಗೌರ್ಮೆಂಟ್ ಜಾಬ್ಸ್ ಅಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಇನ್ಕ್ಲೂಡ್ ಲಿಂಗಾಯತ್ ಒಕ್ಕಲಿಗ್ಸು ಅದರಲ್ಲಿ ಇದ್ರು ಅಂತಕ್ಕಂಥದ್ದು ಒಂದು. ಮತ್ತೆ ಇನ್ನೊಂದು ಈಗ ಸುದ್ದಿಯಲ್ಲಿದೆ ಒಂದು, ಯಾವ ಸುದ್ದಿಯಲ್ಲಿದೆ? ಒಂದು ಕಾಂತರಾಜ್ ವರದಿ. ಕಾಂತರಾಜ ವರದಿ ಯಾವುದು ಸರ್? ಮೀಸಲಾತಿಗೆ ಸಂಬಂಧಪಟ್ಟಂತೆ, ಮೀಸಲಾತಿ ಅಂದ್ರೆ ಜಾತಿ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕೇಳ್ಬೋದು. ಅವರು ಸಬ್ಮಿಟ್ ಮಾಡಿದ್ರು ಅಲ್ವಾ, ಅದನ್ನ ಸರ್ಕಾರ ಒಪ್ಕೊಂಡಿತ್ತು. ಆಮೇಲೆ ಅವ್ರ ಹೈಕಮಾಂಡ್ ಹೇಳಿದ್ರು, ಈಗ ಹೊಸದಾಗಿ ಮೀಸಲಾತಿ ಮಾಡ್ತಾ ಇದ್ದಾರೆ ಅಲ್ವಾ. ಯಾವುದೋ ಜಾತಿ ಸೋಶಿಯೋ ಎಕನಾಮಿಕ್ ಸೆನ್ಸಸ್ ಅಂತಾರೆ, ಜಾತಿಗಳು ಕೇಳ್ತಾರೆ, ಎಲ್ಲ ಕೇಳ್ತಾರೆ ಜೊತೆಗೆ. ಸೊ ಅದೊಂದು, ಅದು ಇವಾಗ ಮಾಡ್ತಾ ಇದ್ದಾರೆ. ಸೊ ಒಂದು ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಟಿಯ ಅಧ್ಯಕ್ಷರು ಗೊತ್ತಿರಬೇಕು. ಸೊ ಇವ್ರ ನಂತರ ಬಂದಿದ್ದು ಯಾರೋ ನಿಮ್ಗೆ ಗೊತ್ತಿದೆ, ಜಯಪ್ರಕಾಶ್ ಹೆಗಡೆ. ಜಯಪ್ರಕಾಶ್ ಹೆಗಡೆ ಇದ್ರು. ಸೊ ಈಗ ಅವರು ಕೂಡ ಇಲ್ಲ. ಈಗ ಯಾರು ಸರ್ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಟಿ ಕರ್ನಾಟಕದ ಚೇರ್ಮನ್ ಯಾರು ಕೇಳ್ತಾನೆ? ಯಾರು ಅವರು? ಎಸ್, ಮಧುಸೂದನ್ ಆರ್ ನಾಯಕ್. ಜೂನ್ ಅಂದ್ರೆ 2025ರಿಂದ ಚೇರ್ಮನ್, ಬ್ಯಾಕ್ವರ್ಡ್ ಕ್ಲಾಸಸ್ ಚೇರ್ಮನ್ ಆಗಿರ್ತಕ್ಕಂಥದ್ದು, ಇದು ಗೊತ್ತಿರಲಿ. ಇನ್ನು ವೆರಿ ಇಂಪಾರ್ಟೆಂಟ್ ಮಿಲ್ಲರ್ ಕಮಿಟಿ ಆಗಿರ್ಬೋದು, ನಾಗಣ್ಣಗೌಡ ಕಮಿಟಿ ಆಗಿರ್ಬೋದು, ಕಮಿಷನ್ ಆಗಿರ್ಬೋದು, ಆಫ್ಟರ್ ಇಂಡಿಪೆಂಡೆನ್ಸ್, ಓಕೆ, ಇಂಡಿಪೆಂಡೆನ್ಸ್ ನಂತರ ಆಗಿರ್ತಕ್ಕಂಥ ಕಮಿಟಿ. ಇವರು 15% SCಗೆ, 3% ST, 50% OBC ಕೊಡಬೇಕು. ಒಟ್ಟು 68% ನೋಡಿ, ಆಗಿನ ಕಾಲದಲ್ಲಿ 50%ಕ್ಕಿಂತ ಹೆಚ್ಚು ರಿಸರ್ವೇಷನ್ಗೆ ಹೇಳಿದ್ದು. ನಾವು ಮಂಡಲ್ ಕಮಿಷನ್ ಅಂತ ಏನು ಕರಿತೀವಿ ಅದನ್ನ ನೋಡಿ, Havanur commission important. Mandal commission ನಾವು ಏನು ಹೇಳ್ತೀವಿ, ಮಂಡಲ್ ಕಮಿಷನ್ ಆಯಿತು, ಅದು ಏನೋ ಕೋರ್ಟ್ಗೆ ಹೋಯ್ತು, ಅಲ್ಲಿ 50% ಮೀರಂಗಿಲ್ಲ ಹೇಳಿದ್ರು. ಸೊ ಇದಕ್ಕಿಂತ ಮುಂಚೆ ನಮಗೆ 60-50% ಮೀರಿರುವ ಒಂದು ಉದಾಹರಣೆಗಳು ಕೂಡ ಇವೆ. ಓಕೆ, ಸೊ ಜಾಸ್ತಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಕೆ ಹೋಗಲ್ಲ, ಒಂದಷ್ಟು ಇಂಪಾರ್ಟೆಂಟ್ ಇರಲಿ. ನೆಕ್ಸ್ಟ್ 1881ರಲ್ಲಿ ಸ್ಥಾಪಿಸಿದ ಮೈಸೂರು ಪ್ರತಿನಿಧಿ ಸಭೆಯ ಮುಖ್ಯ ಒಂದಿಷ್ಟು ನೋಡಿ. ಮೈಸೂರು ಪ್ರಜಾಪ್ರತಿನಿಧಿ ಅಂದ್ರೇನು? ಅವರಿಗೆ ಒಂದು ಚಾನ್ಸ್ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಏನ್ ಹೇಳ್ತಿದ್ದು? ಮಹಾರಾಜರ ಅಧಿಕಾರವನ್ನು ನಿಯಂತ್ರಿಸುವುದಾ, ದಿವಾನರ ಅಧಿಕಾರವನ್ನು ನಿಗ್ರಹಿಸುವುದು? ಯಾರು ಮಾಡಿದ್ದು? ಯಾರ ಕಾಲದಲ್ಲಿ? ಯಾವ ರಾಜ?
ಆ ಟೈಮಲ್ಲಿ ಯಾರು ಯಾರು ಇವರಾಗಿದ್ರು, ದಿವಾನ್ರಾಗಿದ್ದು ನೋಡಿ, ಆ ಕ್ವಶನ್ ಕೂಡ ಇದೆ. ಫಸ್ಟ್ ಇದಕ್ಕೆ ಆನ್ಸರ್ ನೋಡ್ಬೋಣ. ಮೈಸೂರು ಆರ್ಥಿಕತೆ ಪ್ರಗತಿಯನ್ನು ಮೇಲ್ವಿಚಾರಣೆ ಮಾಡುವುದು, ಆಡಳಿತದ ಮೇಲಿನ ಜನಾಭಿಪ್ರಾಯ ಅಳೆಯುವುದು ಮತ್ತು ಸರ್ಕಾರವನ್ನು ವಿಮರ್ಶಿಸುವುದು. Option 4 is right answer. ಅಲ್ವಾ? ಜನಾಭಿಪ್ರಾಯ ಮತ್ತೆ ಆ ಸರ್ಕಾರದ ವಿಮರ್ಶೆ ಮಾಡ್ತಕ್ಕಂಥದ್ದು. ಯಾರ ಕಾಲದಲ್ಲಿ ಆಗಿದ್ದು? 10ನೇ ಚಾಮರಾಜ ಒಡೆಯರ್. ಯಾರು? ಚಾಮರಾಜ ಒಡೆಯರ್ 10. ಆ ಟೈಮಲ್ಲಿ ಯಾರು ದಿವಾನ್ರಾಗಿದ್ದು? ಯಾರು ದಿವಾನ್ರಾಗಿದ್ದು ಹೇಳ್ತೀರಾ ನೋಡಿ. ಮೈಸೂರು ಸಂಸ್ಥಾನದಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನು ಜಾರಿಗೊಳಿಸಿದವರು ಯಾರು? ದಿವಾನ್ರು ಯಾರು ಆ ಟೈಮಲ್ಲಿ? C Rangacharlu, K Seshadri Iyer, V P Madhavan, Albish Banerjee. ಯಾರು sir? C Rangacharlu is right answer. ನೋಡಿ, ಸಿಂಪಲ್ ಕ್ವಶನ್ಸ್ ಕೂಡ ಬರ್ತವೆ. ಸಿಂಪಲ್ ಅಂದ್ರೆ ಓದಿದ್ರೆ ಸಿಂಪಲ್ ಅಷ್ಟೇ ಸರ್, ಯಾವುದು ಇಲ್ಲ. ಯಾವುದು ಸಿಂಪಲ್ ನಾನು ಹೇಳ್ತಕ್ಕಂಥದ್ದೇನು, ಯಾವುದು ಸಿಂಪಲ್ ಯಾವುದು ಡಿಫಿಕಲ್ಟಿ ಅನ್ಸೋದನ್ನಲ್ಲ. ನೀವು 100% ಪ್ರಿಪೇರ್ ಆಗಿದ್ರೆ ನಿಮಗೆ ಎಲ್ಲ ಡಿಫಿಕಲ್ಟಿ ಸಿಂಪಲ್ ಅಂತ ಅನ್ಸುತ್ತೆ. ನೀವು ಓದೇ ಇಲ್ಲ ಅಂತಂದ್ರೆ ಸಿಂಪಲ್ ಕ್ವಶನ್ಸ್ ಕೂಡ ಡಿಫಿಕಲ್ಟಿ ಅನ್ಸುತ್ತೆ ಅಷ್ಟೇ. ಓಕೆ, ನೆಕ್ಸ್ಟ್ ಬರ್ತೇನೆ. ಕೇರಳದಲ್ಲಿ ಆರಂಭವಾದ ಸಮಾಜೋ ಧಾರ್ಮಿಕ ಚಳುವಳಿಯ ಕರ್ನಾಟಕದಲ್ಲಿಯೂ ಹರಡಿತು. ಅಲ್ಲಿನ ಜನರು ಇಂದಿಗೂ ಪ್ರಭಾವಿಸಿದೆ. ಅದು ಯಾವುದು? ಯಾವ ಚಳುವಳಿ ಸರ್ ಕೇರಳದಲ್ಲಿ? ಮೋಸ್ಟ್ ಇಂಪಾರ್ಟೆಂಟ್ ಚಳುವಳಿ. ನಮ್ಮನ್ನ ದೇವಸ್ಥಾನಕ್ಕೆ ಸೇರ್ಸಲ್ವಾ, ನಾವೇ ಗುಡಿ ಕಟ್ಕೊಂಡು ನಾವೇ ಪೂಜಾರಿ ಆಗ್ತೀವಿ. ಆ ಥರ ಪೂಜಾರಿ ಆಗಿದ್ದು ಉಂಟು. ಯಾರು ಸರ್? ನಾರಾಯಣ ಗುರು ಚಳವಳಿ. ಸೊ ಇದನ್ನ ಇನ್ನೊಂದು ಚಳವಳಿ ಹೆಸರೇನು? ವೆರಿ ಇಂಪಾರ್ಟೆಂಟ್, ಹೇಳಿ ನೋಡೋಣ. ಹೇಳಿ ಫಟಾಫಟ್ ಅಂತ ಹೇಳ್ಬೇಕು ಸ್ನೇಹಿತರ, ಟೈಮ್ ತಗೊಳ್ಳಿ, ಹೇಳಿ, ಹೇಳ್ಬೇಕು ಫಟಾಫಟ್ ಅಂತ ಹೇಳಿ. ನಾರಾಯಣಗುರು ಧರ್ಮ ಪರಿಪಾಲನಾ ಮೂವ್ಮೆಂಟ್ ಅಂತ ಕರಿತೀವಿ. ಅರವಿಪುರಂ ಚಳವಳಿ ಅಂತ ಕೂಡ ಕರಿತೀವಿ. ಅರವಿಪುರಂ ನಿಯರ್ ರಿವರ್ ಹತ್ರ ಕ್ಯಾಸ್ಟ್ ಬೇಸ್ ಪ್ರಾಕ್ಟೀಸ್ಗೆ ವಿರುದ್ಧವಾಗಿ ಶಿವಲಿಂಗ ಮಾಡಿ ಅಲ್ಲೇ ಪೂಜೆ ಮಾಡ್ತಕ್ಕಂಥ ಅರವಿಪುರಂ ಕ್ಷೇತ್ರ ಯೋಗ ಯಾಗ ಮಾಡ್ತಾರೆ ಅಲ್ಲಿ. ಓಕೆ, ಅದನ್ನ SNDP ಅಂದ್ರೆ ಶ್ರೀ ನಾರಾಯಣಗುರು ಧರ್ಮ ಪರಿಪಾಲನಾ ಸಮಿತಿ ಮೂವ್ಮೆಂಟ್ ಅಂತ ಹೇಳಿ ಮಾಡ್ತಕ್ಕಂಥದ್ದು. ಸೊ ಗೊತ್ತಿರಲಿ ನಾರಾಯಣಗುರು ಬಗ್ಗೆ, ತುಂಬಾ ಇಂಪಾರ್ಟೆಂಟ್ ಇದು. ಓಕೆ, ನೆಕ್ಸ್ಟ್ ಬಂದ್ಬಿಡ್ತೀನಿ. ಸ್ವತಂತ್ರ ಚಳುವಳಿಯಲ್ಲಿ ಕನ್ನಡದ ಮಹಿಳೆಯರು ಹೋರಾಡಿದ್ರು. ಅದರಲ್ಲಿ ಒಬ್ಬರು ಉತ್ತರ ಕರ್ನಾಟಕ ಸೇರಿದವರು. ಅವ್ರು ನೋಡಿ, ಉತ್ತರ ಕರ್ನಾಟಕದ ಯಾರು ಅಂತಾನೆ ಕೇಳಬೇಕಂತೇನಿಲ್ಲ. ಇದೇ ತರ ಎಕ್ಸಾಮ್ ಅಲ್ಲಿ ನಿಮ್ಗೆ ಕರಾವಳಿ ಕರ್ನಾಟಕದ ಬಗ್ಗೆನೇ ಕೇಳ್ಬೋದು. ಯಾರು ಉತ್ತರ ಕರ್ನಾಟಕ ಹೆಸರು ನೋಡಿದ ತಕ್ಷಣ ಹೇಳ್ಬೋದು. ಭಗೀರಥಮ್ಮ, ಕೃಷ್ಣಬಾಯಿ ಪೂಜೇಕರ್, ದೇವಮ್ಮ ಹರಿಜನ್, ಲೀಲಾವತಿ ಮಾಗಡಿ. ಯಾರು ಕರೆಕ್ಟ್ ಆನ್ಸರ್ ಹೇಳ್ತೀರಾ? ಮಹಿಳೆಯರ ಬಗ್ಗೆನೂ ಗೊತ್ತಿರಬೇಕು. This is very important. Once again, ಮಹಿಳೆಯರ ಬಗ್ಗೆನೂ ಗೊತ್ತಿರಬೇಕು. Yes, Leelavathi Magadi is the right answer. Magadi ಅಂದ ತಕ್ಷಣ ನಿಮ್ಮ ಈ ಮಾಗಡಿ ರಾಮನಗರ ಅಂದ್ರೆ ಈಗ ದಕ್ಷಿಣ ಬೆಂಗಳೂರು ಜಿಲ್ಲೆ ರಾಮನಗರ ಏನಿತ್ತು ಅದು ಅಲ್ಲಿ ಅದೂರ್ ತಾಲೂಕು ಅದಲ್ಲ, ಇದು ಗದಗ ಮಾಗಡಿ ಇದು. ಓಕೆ, ಗೌರಮ್ಮ ವೆಂಕಟರಾಮಯ್ಯ ಇವ್ರು ನೋಡಿ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರದ್ದು ಕೊಡ್ತೀನಿ. ತೆರಿಗೆ ರಹಿತ ಅಭಿಯಾನ ಗಾಂಧೀಜಿಯರ ಮೆಚ್ಚುಗೆ ಪಾತ್ರವಾಗಿತ್ತು. ಓಕೆ, ತೆರಿಗೆ ರಹಿತ ಅಭಿಯಾನಕ್ಕೆ ತಾಂಡೂರು ಸುನನ್ನೊಬ್ಬ ಸ್ವತಂತ್ರಕ್ಕಾಗಿ ಪ್ರತಿಜ್ಞೆ ಮಾಡಿ ಅವರು ಮದುವೆ ಆಗದೆ ಉಳ್ಕೋತಾರೆ. ಅವರು ಸ್ಪಿನ್ಸ್ಟರ್ ಅಂದ್ರೆ ಮದುವೆ ಆಗದೆ ಉಳ್ಕೋತಾರೆ. ಯಶೋಧರ ದಾಸಪ್ಪ ಮತ್ತು ಸುನಂದ ಶಿವಾಪುರ ಧ್ವಜ ಸತ್ಯಾಗ್ರಹದಲ್ಲಿ ಪ್ರಮುಖ ನಾಯಕರಾಗಿರ್ತಾರೆ ಮಹಿಳೆಯರಲ್ಲಿ. ಉಮಾಬಾಯಿ ಕುಂದಾಪುರ, ಕಮಲದೇವಿ ಚಟ್ಟೋಪಾಧ್ಯಾಯ ಅವ್ರ ಜೊತೆ Nagamma Patil, Krishnabai Panjekar, Leelavathi Magadi. So very important. ಯಾರು ಸರ್? ಗದಗ ಮಾಗಡಿ, ಗದಗ.
ಮಾಗಡಿ. ಓಕೆ, ಇನ್ನು ಅವ್ರು ಬಿಟ್ಟು important list of women freedom fighter ಅಲ್ಲಿ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಕೃಷ್ಣಬಾಯಿ ಪಂಜೇರ್ಕರ್ ಅವರು ಹೊನ್ನಾವರದವರು, ಆಯ್ತಾ. ಕಮಲಾದೇವಿ ಚಟ್ಟೋಪಾಧ್ಯಾಯ ಮಂಗಳೂರು ಕರಾವಳಿ ತೀರ, ಯಶೋಧರ ದಾಸಪ್ಪ ಬ್ಯಾಂಗ್ಳೂರ್, ಮೈಸೂರು ತಾಯಮ್ಮ ವೀರಮ್ಮ ಗೌಡ ಮೈಸೂರು. ಸೊ ಇವೆಲ್ಲ ಹುಬ್ಳಿ, ಇವೆಲ್ಲ ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳ್ತಾರೆ ನೋಡಿ. ಒಂದಷ್ಟು ಕಂಪ್ಲೀಟ್ ಲಿಸ್ಟೇ ಕೊಟ್ಟಿದ್ದೀನಿ, ಇವರೆಲ್ಲ important women freedom fighters. Okay fine sir, next ಬರ್ತೇನೆ. ಬೆಂಗಳೂರಿನಲ್ಲಿ ಪೀಪಲ್ಸ್ ಎಜುಕೇಶನ್ ಸೊಸೈಟಿಗೆ ಭೂಮಿ ದಾನ ನೀಡಿದ ಮಹಾರಾಜರು ಯಾರು? ಯಾರು ಹೇಳ್ತೀರಾ? ಬೆಂಗಳೂರಿನ ಪೀಪಲ್ಸ್ ಎಜುಕೇಶನ್ ಸೊಸೈಟಿಗೆ ಭೂಮಿ ದಾನ ನೀಡಿದ್ರು ಕೃಷ್ಣರಾಜ ಒಡೆಯರ್ 3. ನಮ್ಮ ಮೈಸೂರಿನ ಕೊನೆಯ ದೊರೆ ಯಾರು? ಮೈಸೂರಿನ ಕೊನೆಯ ದೊರೆ, ಕೊನೆಯ ದೊರೆ ಅಂದ್ರೆ ಈಗಲೂ ದೊರೆ ಇದ್ದಾರೆ, ಹಂಗಲ್ಲ, ಒಡೆಯರ್ ಅಂದ್ರೆ ಆಡಳಿತ ಮಾಡಿದ್ದು, ಅಂದ್ರೆ ಪ್ರಜಾಪ್ರಭುತ್ವ ಬರಕ್ಕಿಂತ ಮುಂಚೆ ತನಕ ಇದ್ದಿದ್ದು ರಾಜ ಯಾರು? Jayachamarajendra Wadiyar is the right answer. ಅಲ್ಲ ಸರ್, ಅವರಾದ್ಮೇಲೆ ಯಾರು ಬಂದ್ರು? ಜಯಚಾಮರಾಜೇಂದ್ರ ಒಡೆಯರ್ ಆದ್ಮೇಲೆ ಹೇಳ್ತೀರಾ? ಪಟಾಪಟ್ ಅಂತೇಳಿ ನೋಡೋಣ. ಯಾರು ಅವ್ರು? Governor of the Mysuru state and Madras state ಕೂಡ ಆಗಿದ್ರಲ್ವಾ. ಯಾರು ಇವ್ರ ನಂತರ ಬರೋದು? ಶ್ರೀಕಂಠದತ್ತ ಒಡೆಯರ್, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್. ಅವರಿಲ್ಲ ಈಗ, ಅವರು ತೀರೋಗಾಯ್ತು, ಒಂದು 15 ವರ್ಷ ಹತ್ತತ್ರ ಆಯ್ತು. ಓಕೆ, 10, 14, 15 ವರ್ಷ ಆಗಿದೆ. ಇವ್ರು ದತ್ತು ತಗೊಂಡು ಈಗಿರ್ತಕ್ಕಂಥ ಒಡೆಯರ್ ಸಂಸದರು, ಮೈಸೂರು ಕೊಡಗು ಸಂಸದರು ಆಗಿದ್ದಾರೆ. ಯಾರವರು? ಬಿಜೆಪಿ ಅಲ್ಲಿ ನಿಂತ್ಕೊಂಡು ಯದುವೀರ್ ಶ್ರೀಕಂಠದತ್ತ ಜಯಚಾಮರಾಜೇಂದ್ರ ಒಡೆಯರ್. ಓಕೆ, ಗೊತ್ತಿರಲಿ ಅವರು. ನೆಕ್ಸ್ಟ್ ಬರ್ತೀನಿ, ಹೊಂದಿಸಿ ಬರೀರಿ. This is very important once again. ಯಾವ್ದ್ರ ಬಗ್ಗೆ ಇದೆ ಇದು? ದಂಗೆಗಳ ಬಗ್ಗೆ ಇದೆ ನೋಡಿ. ಇದು ಸಿಂಪಲ್ ಇದೆ ನೋಡಿ. ನಿಮಗೆ ಚೆನ್ನಮ್ಮ ಅಂತ ಗೊತ್ತಿರುತ್ತೆ, ಭೀಮರಾವ್ ದೋಂಡಿವಾಗ ಚೆನ್ನಮ್ಮ ಕಿತ್ತೂರು. ಸಿಗೆ 1, ಸಿಗೆ 1 ಎಲ್ಲಿದೆ ಸರ್? ಇಲ್ಲಿಲ್ಲ, ಇಲ್ಲ, this is wrong. So ಇಲ್ಲಿದೆ, ಇಲ್ಲಿದೆ. ಓಕೆ, ಯಾವ್ದು ಕರೆಕ್ಟು? ಭೀಮರಾವ್ ಮುಂಡರಗಿ. ಅವ್ರ ಹೆಸರು ಹೋದ ತಕ್ಷಣ ಅವ್ರ ಹೆಸರು ಮುಂದೆನೆ ಬರೋದು ಭೀಮರಾವ್ ಮುಂಡರಗಿ. ಬಿಗೆ 4. ದೋಂಡಿವಾಗ ಬಿದನೂರು. ಬಾಬಾ ಸಾಹೇಬ್ ನರಗುಂದ ನೋಡಿ, ಇದು ಫಿಲಮೇ ಬಂದಿತ್ತು, ನರಗುಂದಕ್ಕೆ ಸಂಬಂಧ ಬಂಡೆ ರೈತ ಚಳುವಳಿ ಫಿಲಂ ಬಂದಿತ್ತಲ್ಲ ಮೊನ್ನೆ ಮೊನ್ನೆ ಅಂದ್ರೆ it is not exactly ಮೊನ್ನೆ ಅಂತಲ್ಲ, 1 or 2 years ಗ್ಯಾಪಲ್ಲಿ ಬಂದಿತ್ತಲ್ಲ. So option 3 is the right answer. ಗೊತ್ತಿರ್ಬೇಕು ಇವೆಲ್ಲ ಸ್ನೇಹಿತರೆ. ಕರ್ನಾಟಕದ ದಂಗೆಗಳು, ರೈತ ಚಳವಳಿಗಳು, ಮತ್ತೆ ಬುಡಕಟ್ಟು ದಂಗೆಗಳು ಭಾರತದಲ್ಲಿ ಆಗಿರ್ತಕ್ಕಂಥದ್ದು. ಸೊ ಪೀಸನೆಟ್ ಅಂತ ಏನು ಕರಿತೀವಿ, ರೈತರ ಚಳವಳಿಗಳು, ಇವೆಲ್ಲ ಗೊತ್ತಿರಲಿ. ಧೋಂಡಿವಾಗ ನಿಮಗೆ ಇವನ್ನ ಸೋಲ್ಜರ್, ಮಿಲಿಟರಿ ಸೋಲ್ಜರ್ ಆಗಿರುತ್ತೆ ಹೈದರಾಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ. ಏನೋ ಅವ್ರಿಗೆ ಮನಸ್ತಾಪಕ್ಕೆ ಟಿಪ್ಪು ಸುಲ್ತಾನ್ ಜೈಲ್ಗೆ ಹಾಕಿದಾಗ ಮೂರನೇ ಒಂದು ಆಂಗ್ಲೋ ಮೈಸೂರು ಯುದ್ಧದಲ್ಲಿ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಅವನ್ನ ಬ್ರಿಟಿಷರು ಬಿಡಿಸ್ತಾರೆ. ಅವನು ಸಪರೇಟ್ ಆಗಿ ಒಂದು ಸೈನ್ಯ ಕಟ್ಕೊಂಡು ಅವನು ಶಿವಮೊಗ್ಗ ಬಿದನೂರು ಕಡೆ ಇವಾಜ್ ಏನೋ ಆಡಳಿತ ನಡೆಸ್ತಕ್ಕಂಥದ್ದು. ಸೊ ಇವೆಲ್ಲ ಗೊತ್ತಿರಲಿ ಸ್ನೇಹಿತರೆ. ಸೊ ಇವು ಇದೆಲ್ಲ ದಿವಾನ್ ಪೂರ್ಣಯ್ಯ ಕಾಲದಲ್ಲಿ ಧೋಂಡಿವಾಗಿನ ದಂಗೆ, 500 ಪಾಳೆಗಾರ ದಂಗೆ, ವಯನಾಡು ಚಿತ್ತೂರು ದಂಗೆ, ವೆಲ್ಲೂರು ದಂಗೆ, ಇವೆಲ್ಲ ಆಗ್ತಕ್ಕಂಥದ್ದು.
ಓಕೆ, ಹಾಗೆ ಕಿತ್ತೂರು ದಂಗೆ ನೋಡಿ, ಇಲ್ಲಿ ಒಂದಷ್ಟು ಕೊಟ್ಟಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಕೊಡಗಿನ ಬಂಡು, ನಗರ ದಂಗೆ, ಇವೆಲ್ಲ ನಾವು ಬ್ರಿಟಿಷ್ ವಿರೋಧಿ ಬಂಡುಗಳು, ಕರ್ನಾಟಕ ಸ್ವತಂತ್ರ ಹೋರಾಟಗಾರ ಅಂದ್ರೆ ಕರ್ನಾಟಕದ ಒಂದು ಇತಿಹಾಸದ ಪ್ಲೇಲಿಸ್ಟ್ ಸಿಗುತ್ತೆ. ಸೊ ಅಲ್ಲಿ ಮಾಡಿದೀವಿ, ಇವೆಲ್ಲ ನೋಡ್ಕೊಳ್ಳಿ ಸ್ನೇಹಿತರು. ಓಕೆ, ಸೊ ಇದಿಷ್ಟು ಪ್ರಮುಖವಾಗಿತ್ತು, ಒಂದಷ್ಟು ಇಂಪಾರ್ಟೆಂಟ್ ಕವರ್ ಮಾಡಿದ್ದೀನಿ ಈ ಒಂದು ವಿಡಿಯೋದಲ್ಲಿ. ಇಷ್ಟ ಆಗಿದೆ ಅನ್ಕೋತೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇದೇ ರೀತಿ ಮುಂದೆ ವಿಡಿಯೋಗಳು ಬರ್ತವೆ. ನಮ್ಮ ಪ್ಲೇಲಿಸ್ಟ್ ಇದಕ್ಕೆ ಸಪರೇಟ್ ಆಗಿರೋದು ಒಂದು ಮಾಡಿರ್ತಕ್ಕಂಥದ್ದು ಹೊಸದಾಗಿ ಪ್ರೀವಿಯಸ್ ಪ್ಲೇಲಿಸ್ಟ್ ಲಿಂಕ್ ಕೂಡ ಕೊಡ್ತೀನಿ ನಾನು. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ, ಅಲ್ಲಿಂದ ಕೂಡ ತಾವು ಆಕ್ಸೆಸ್ ಮಾಡ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.